ನಮ್ಮ ಕಾಲೇಜಲ್ಲಿ ನಮಗೆ welcome party ಇತ್ತು. ಯು ಜಿ ಮತ್ತು ಪಿ ಜಿ ಅವರಿಬ್ಬರು ಸೇರಿ ಈ ರೀತಿ ನಮಗೆ ಇನ್ವಿಟೇಷನ್ ಕಾರ್ಡನ್ನ ರೆಡಿ ಮಾಡಿದರು. ಒಳಗಡೆ ನೋಡಿ, ಈ ರೀತಿ ನಮಗೋಸ್ಕರ ಡೆಕೋರೇಷನ್ ಮಾಡಿದರು. ಮತ್ತು ಇದರಲ್ಲಿ ಫೋಟೋ ಅಂಟಿಸೋ ಥರನೂ ಇಟ್ಟಿದ್ದರು. ನೋಡಿ, ಈ ರೀತಿ ಎಷ್ಟು ಕ್ಯೂಟಾಗಿ ಮಾಡಿದ್ದಾರೆ ಅಂದರೆ ನನಗಂತೂ ನಿಜ ಈ ರೀತಿ ಎಲ್ಲ ಮಾಡೋದಕ್ಕೆ ಬರಲ್ಲ. ನೋಡಿ, ಒಳಗಡೆ ಬಟರ್ಫ್ಲೈ, ನಾನು ಬಟರ್ಫ್ಲೈ ಒಳಗಡೆ ಇದ್ದೀನಿ. ನೋಡಿ, ಫೋಟೋನ ಈ ರೀತಿ ಅಂಟಿಸೋ ಥರ ಅವರು ರೆಡಿ ಮಾಡಿದರು. ಅದ್ರ ಮೇಲೆ ಮತ್ತೆ ಸಿಗ್ನೇಚರ್ ಹಾಕೊಳ್ಸ್ಕೊಳ್ತಾ ಇದ್ರು. ಒಂದು ಮೆಮೊರಿಯಾಗಿರಲಿ ಅಂತ ಹೇಳಿ ಈ ರೀತಿ ಒಂದು ಇನ್ವಿಟೇಷನ್ ಕಾರ್ಡನ್ನ ರೆಡಿ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ಅವ್ರಿಗೆ ನಂಗೆ thanks ಸಹ ಹೇಳಿದೆ, ಚೆನ್ನಾಗಿದೆ ಅಂತೇಳಿ. ಹಾಗೆ ಪ್ರಿನ್ಸಿಪಾಲ್ ಹತ್ರ ಟೇಪ್ ಕಟ್ಟಿಂಗ್ ಮಾಡ್ಸೋಕೆ ಅಂತೇಳಿ, ಅಂದರೆ ಸೆಕೆಂಡ್ ಇಯರ್ಸ್ ಅವರು ರೂಮಿಗೆ ಹೋಗ್ತಿದ್ರಲ್ವ, ಆವಾಗ ಈ ರೂಮಲ್ಲಿ ಕಟ್ ಮಾಡ್ಸೋಕೆ ಹೇಳಿ ಅಂತ ಬಂದಿದ್ದರು. ಎಲ್ಲ ಅವ್ರ ಪಾಡಿಗವರು ಫೋಟೋ ಎಲ್ಲ ತಕ್ಕೊಳ್ತಾ ಇದ್ದರು. ಕೆಲವ್ರು ಮೇಲೆ ಬರೋರು ಬರ್ತಾಯಿದ್ರು. ಸಿಗ್ನೇಚರ್ ಹಾಕಿ ನಾನು ಒಳಗೋದೆ ರೂಮ್ ಒಳಗೆ. ಈ ರೀತಿ ರಂಗೋಲಿ ಬಿಡಿಸಿದ್ರು ಮತ್ತು ಆರತಿ ಮಾಡಿ ಬೊಟ್ಟಿಡ್ತಾಯಿದ್ರು. ಒಳಗೋಗಿ ಎಲ್ಲ ಕೂತ್ಕೊಂಡ್ವಿ. ಇಷ್ಟು ಜನ ಇದ್ದರು, ಇನ್ನೂ ಬರ್ತಾನೆ ಇದ್ದರು. ಆರತಿ ಮಾಡಿ ಒಳಗಡೆ ಕರ್ಕೊಳ್ತಾನೇ ಇದ್ದರು. ಮೊದಲಿಗೆ ಪ್ರಾರ್ಥನೆ ಮಾಡ್ತಾಯಿದ್ರು. ಹಾಗೆ ಸ್ವಾಗತ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಸ್ಯವನ್ನು. ನನಗಂತೂ ಸ್ಕೂಲ್ ಲೈಫೇ ಜಾಸ್ತಿ ನೆನಪಾಯಿತು. ಸ್ಕೂಲಲ್ಲಿ ಈ ಥರ ಮಾಡ್ತಿದ್ವಿ, ನಾವೆಷ್ಟು ಮುಂದೆ ಬಂದಿದ್ರು ಇಲ್ಲಿ ಈ ಥರ ಎಲ್ಲ ಇದೆ ಅಂತ ನೋಡಿ ನಂಗೆ ತುಂಬ ಖುಷಿ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ ಫಂಕ್ಷನ್ ಕ್ಲೋಸ್ ಆಗಿದೆ. ವಂದನೆ ಸಲ್ಲಿಸಿ ಕಾರ್ಯಕ್ರಮನ ಮುಕ್ತಾಯಗೊಳಿಸಿದ್ರು.
ಊಟ ಮಾಡಿಸಿದಾರಂತೆ ಮಧ್ಯಾಹ್ನದ್ದು, ಹಾಗಾಗಿ ಫಂಕ್ಷನ್ ಎಲ್ಲ ಮುಗೀತು. ಇವಾಗ ಆಚೆ ಬಂದ್ವಿ, ಊಟಕ್ಕೆ ಹೋಗ್ತಾ ಇದೀವಿ. ನೋಡಿ, ಎಲ್ಲ ಊಟಕ್ಕೆ ಹೋಗ್ತಾ ಇದೀವಿ. ಇವಳು ನೋಡಿ ತಿನ್ನಕ್ಕೆ ಕಾಯ್ತಾ ಇರ್ತಾಳೆ. ಏ ಊಟಕ್ಕೆ ಕ್ಯೂನಲ್ಲಿ ನಿಲ್ಸಿದ್ದಾರೆ, ಒಟ್ಟಿಗೆ ಕೊಟ್ಟಿದ್ರ ಆಯ್ತಿತ್ತ ಅಲ್ವಾ ಸುನಿ? ನಿಂಗೆ ಹೊಟ್ಟೆ ಹಸಿತಾ ಸುನಿ? ನನಗಂತೂ ಹಸಿತಾ ಇಲ್ಲ. ಆ್ಯಕ್ಚುಲಿ ನಾನು ಕ್ಯಾಂಟೀನಲ್ಲಿ ತಿಂದೆ. ಇವಳು ಬೆಳಗ್ಗೆ ಚಿಕನ್ ಸಾರು ತಿನ್ಕೊಂಡ್ ಬಂದಿದ್ಲಂತೆ. ಸಾಕಾಯ್ತು, ಇನ್ನೂ ಊಟನೇ ಕೊಡ್ತಿಲ್ಲ ನೋಡಿ. ಸೀನಿಯರ್ ಮಾತ್ರ ಹಿಂಗೆ ನಿಂತ್ಕೊಂಡು ಅಲ್ಕಿಸ್ಕೊಂಡು ನಿಂತಿದ್ದಾರೆ. ಇಲ್ಲೊಬ್ಳು ಚೋಟ ಭೀಮ್ ನಿಂತಿದ್ದಾಳೆ ಅವಳು.
ಚೋಟ ಅವಳು ನೋಡಿ ಸ್ಮೈಲ್ ಮಾಡ್ತಿದ್ದಾಳೆ.
ನೋಡಿ ಇವಳು ಯಾರೇ ಮಂಗ್ ಮಂಗಗಳ ಥರ ನೋಡ್ತವ್ರೆ. ಅಲ್ಲಿ ಫೋಟೋ ತೆಗಿತಾ ಇದ್ರೆ ನೋಡಿ, ಅಲ್ಲಿ ಫೋಟೋ ತೆಗಿತಾ ಇದ್ರೆ ಇವು ಮಂಗ್ ಮಂಗಗಳಂಗ್ ನೋಡ್ತಾವೆ. ಬೇಕೆ ನೋಡೋಣ ಅಂದ್ರೆ ವಾಸನೆ ಹೊಡಿತದಲ್ಲಿ ತಿಕ್ಲಿ, ನಿಜ ವಾಸನೆ ಏನು ಅಂತ ಹೇಗೋ ನಿಂತ್ಕೊಂಡು ಲಿಫ್ಟಿಗೆ ಹೋಗ್ಬಿಟ್ಟು ಆಚೆಗೆ.
ಊಟಕ್ಕೆ ಗೋಬಿ, ಕೇಸರಿ ಬಾತು, ಚಟ್ನಿ, ಮೊಸರನ್ನ, ಟೊಮೊಟೊ ಬಾತ್ ಮಾಡಿಸಿದ್ರು.
ಫಸ್ಟು ಸ್ವೀಟ್ನ ಟೇಸ್ಟ್ ಮಾಡಬೇಕಂತೆ, ಅದರಿಂದ ಫಸ್ಟ್ ಟೀ ಸ್ವೀಟ್ನೇ ತಗೋತಾ ಇದ್ದೀನಿ. ಎಲ್ಲ ಚೆನ್ನಾಗಿದೆ. ಇವಾಗ ಗೋಬಿ ಟೇಸ್ಟ್ ಮಾಡ್ತೀನಿ.
ಸೀದೋಗಿದ್ರೂ ಸಹ ಟೇಸ್ಟ್ ಚೆನ್ನಾಗೇ ಇತ್ತು.
ಚೆನ್ನಾಗಿದೆ ಗೋಬಿ. ಟೊಮೆಟೊ ಬಾತ್ ಟೇಸ್ಟ್ ಮಾಡ್ತೀನಿ, ಸ್ವಲ್ಪ ಚಟ್ನಿ ಹಾಕ್ಕೊಂಡು. ಇವಾಗ ಮೊಸರನ್ನ ಟೇಸ್ಟ್ ಮಾಡ್ತಾ ಇದ್ದೀನಿ.
ಎಲ್ಲ ತುಂಬ ಚೆನ್ನಾಗಿತ್ತು, ನನಗೆ ಜಾಸ್ತಿ ಆಯಿತು. ನಾಳೆ ಕಬಡ್ಡಿ ಇತ್ತು, ಅದರಿಂದ ಸ್ಪೋರ್ಟ್ಸ್ ರೂಮ್ ಹತ್ರ ಹೋಗಿದ್ವಿ. ಸರ್ ಕುಸ್ತಿ ಹೇಳ್ಕೊಡ್ತಾ ಇದ್ರು. ಪರ್ಮಿಷನ್ ಕೇಳ್ಕೊಂಡು ಆಚೆ ಬಂದ್ವಿ. ನನಗೊಂದು ಗಿಫ್ಟ್ ಕೊಟ್ಟಿದ್ದರು, ಅದರಲ್ಲಿ ನಾನು ಬುಕ್ಕಿದೆ ಅಂತಲೇ ಗೆಸ್ ಮಾಡಿದೆ, ಯಾಕಂದರೆ ನನ್ನ ಫ್ರೆಂಡ್ಸ್ ಓಪನ್ ಮಾಡಿ ನೋಡಿದರು. ನನಗೆ ಯಾವ್ದು ಬಂದಿರ್ಬೋದಂತ ನಾನು ತುಂಬ ಎಕ್ಸೈಟ್ಮೆಂಟಲ್ಲಿ ಓಪನ್ ಮಾಡಿದೆ. ಬಟ್ ನನಗೆ ಬುಕ್ಕಿನ ಅವಶ್ಯಕತೆ ಇತ್ತು, ಅದೇ ಸಿಕ್ತು, ತುಂಬ ಖುಷಿ ಆಯಿತು. ಒಂದು ಹತ್ತು ಹನ್ನೆರಡು ಫೋಟೋ ತೆಗೆಸ್ಕೊಂಡು ಮನೆ ಕಡೆ ಹೊರಟ್ವಿ.